ನಮ್ಮೂರಿನಲ್ಲಿ ಸರ್ಕಾರಿ ಸ್ವಾಮ್ಯದ ಮದ್ಯ ಮಾರಾಟ ಮಳಿಗೆ ಅಂದ್ರೆ ಎಂಎಸ್‌ಐಎಲ್ ಬೇಡ ಎಂದು ಹಗರಿಬೊಮ್ಮನಹಳ್ಳಿ ತಾಲೂಕಿನ ಮಾಲವಿ ಗ್ರಾಮಸ್ಥರು ಅಳಲು ತೋಡಿಕೊಂಡಿದ್ದಾರೆ. ಹಗರಿಬೊಮ್ಮನಹಳ್ಳಿ ಜೆಡಿಎಸ್ ಶಾಸಕ ನೇಮರಾಜು ನಾಯ್ಕ್ ಮಾಲವಿ ಗ್ರಾಮದಲ್ಲಿಯೇ ಮದ್ಯದಂಗಡಿ ಆರಂಭಿಸಿ ಎಂದು ಅಬಕಾರಿ ಇಲಾಖೆಗೆ ಪತ್ರ ಬರೆದಿರುವುದು ಮಾಲವಿ ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರನ್ನ ಕೆರಳಿಸಿದೆ.
ನೋಡ್ರಿ, ನಮ್ಮ ಕಡೆಗೆ ಹೆಣ್ಮಕ್ಳು ಗಂಡ್ಮಕ್ಳು ಆಯ್ತು, ಎಲ್ಲ ಪ್ರತಿಯೊಬ್ರು ಆಯ್ತು, ಕುಡಿಯೋದ್ರಿಂದ ನಮ್ಗ ಮನೇಲೆಲ್ಲ ಗಂಡ್ರು ಸಿಕ್ಕಾಪಟ್ಟೆ ಹೊಡೆಯೋದು ಬಡಿಯೋದು ಮಾಡಾಕತ್ತಾರ. ನೀವು ನಮ್ಮೂರಲ್ಲಿ ಬಾರ್ ಏನಾರು ಓಪನ್ ಮಾಡಿದ್ದ ಕಾರಣ ಅಂತಂದ್ರ ನಮ್ಮ ಅಲ್ಲೇ ಹೋಗಿ ಬಾರ್ ಎಲ್ಲಿ ಓಪನ್ ಮಾಡ್ತಾರ ಅಲ್ಲೇ ಅಂತೂ ಸಾಯದ್ ಪಕ್ಕ. ನೀವಲ್ಲಿ ನಮ್ಮ ಕಡೆಗೆ ಬಾರ್ ಓಪನ್ ಮಾಡಂಗಿಲ್ಲ.
ಗಂಡು ಮಕ್ಕಳು ಭಾರಿ ಓಡಾಡಕತ್ತಿ ಬಿಡ್ತಾರೆ ಕುಡ್ದು ಕುಡಿದು. ಹೆಣ್ಮಕ್ಳು ನಮ್ಮ ಕೈಲಿ ಗಂಡು ಮಕ್ಳದ್ದು ಮನೆ ಭಾರಿ ಕಷ್ಟ. ಕುಡಿಯೋದಂತೂ ನಮ್ಮ ಊರಾಗ ಬೇಡ ಬೇಡ್ರಿ, ಎಲ್ಲಾರ ಮಾಡ್ಕ್ಯಳ ಬಾರ ನಮ್ಮೂರಾಗ ಬೇಡ.
ಮಾಲವಿ ಗ್ರಾಮಕ್ಕೆ ಯಾವುದೇ ಕಾರಣಕ್ಕೆ ಎಮ್ ಎಸ್ ಎಲ್ ಬಾರ್ ಆಗಲಿ, ಇತರ ಯಾವುದೇ ಖಾಸಗಿ ಬಾರ್ ಆಗಲಿ ನಮ್ಮೂರಿಗೆ ಬೇಡವೇ ಬೇಡ. ಕಾರಣ ಇಷ್ಟೇ, ಸುಮಾರು ಎಷ್ಟೋ ಸಣ್ಣ ಸಣ್ಣ ವಯಸ್ಸಿನ ಹುಡುಗರು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೈದು, ಇಪ್ಪತ್ತಾರು ವರ್ಷ ವಯಸ್ಸಿನ ಹುಡುಗರು ಸುಮಾರು ನಮ್ಮೆದುರಿಗೆ ಕಣ್ಣೆದುರಿಗೆ ಸುಮಾರು ಐದಾರು ಜನ ಮರಣ ಹೊಂದಿರ್ತಾರೆ. ಕುಡಿದು ಕುಡಿದು ಲ್ಯಾ ಲಿವರ್ ಡ್ಯಾಮೇಜ್ ಆಗಿ ಮರಣ ಹೊಂದಿರ್ತಾರೆ.
ಹಿಂದೆ ಕಳೆದ ಎರಡು ವರ್ಷಗಳ ಮಾಲವಿ ಗ್ರಾಮದ ಗ್ರಾಮಸ್ಥರು ಹೋರಾಟ ಮಾಡಿದ ಫಲವಾಗಿ ಮಾಲವಿ ಗ್ರಾಮದಲ್ಲಿ ಆರಂಭವಾಗಬೇಕಿದ್ದ ಮದ್ಯ ಮಾರಾಟ ಮಳಿಗೆ ಇತ್ತೀಚೆಗೆ ಕೊಟ್ಟೂರು ತಾಲೂಕಿನ ಅಂಬಳಿ ಗ್ರಾಮಕ್ಕೆ ಇಲಾಖೆಯವರು ವರ್ಗಾಯಿಸಿದ್ದರು. ಆದರೆ ಶಾಸಕರು ಇದನ್ನ ವರ್ಗಾಯಿಸುವುದಕ್ಕೆ ಕೊಕ್ಕೆ ಹಾಕಿ ಮಾಲವಿ ಗ್ರಾಮದಲ್ಲಿಯೇ ಮದ್ಯ ಮಾರಾಟ ಮಳಿಗೆ ಆರಂಭಿಸಿ ಎಂದು ವಿಜಯನಗರ ಜಿಲ್ಲೆಯ ಅಬಕಾರಿ ಉಪ ಆಯುಕ್ತರಿಗೆ ಪತ್ರ ಬರೆದಿರುವುದು ಗ್ರಾಮದ ಮಹಿಳೆಯರನ್ನ ರೊಚ್ಚಿಗೆಬ್ಬಿಸಿದೆ. ಚುನಾವಣೆ ಮುಂಚೆ ಪ್ರಚಾರಕ್ಕೆ ಹೋದಾಗ ಮದ್ಯದಂಗಡಿ ತೆರೆಯುವುದಿಲ್ಲ ಎಂದು ಹೇಳಿದ ಶಾಸಕ ಇಂದು ಅಧಿಕಾರ ಬಂದಾಗ ಜನರ ವಿರುದ್ಧವಾಗಿ ಮದ್ಯದಂಗಡಿ ತೆರೆಯುವುದಕ್ಕೆ ಮುಂದಾಗಿದ್ದಾರೆ ಎಂದು ಗ್ರಾಮದ ಜನರು ಆಕ್ರೋಶ ಹೊರಹಾಕಿದ್ದಾರೆ.
ಇಲ್ಲಿದು ಜನರದ ಪರಿಸ್ಥಿತಿ ಏನಂತ ಗೊತ್ತಾಗಿ ನಾವು ಬಾರ್ ಓಪನ್ ಮಾಡ್ತಾವಂತ ಗೊತ್ತಾದಾಗಿಂದ ಒಂದು ನಾಲ್ಕು ಸಾರಿ ನಾವು ಹೋರಾಟ ಮಾಡಿದ್ದೀವಿ, ಅದನ್ನು ತಡೆದಿದ್ವಿ. ಮತ್ತೆ ಅದನ್ನು ಇವರು ನಮ್ಮ ಶಾಸಕರ ನಮಗೆ ಕರೆಸಿ ನೀವು ಬಾರ್ ವಿಚಾರದಲ್ಲಿ ಹೋಗ್ಬೇಡ್ರಿ ಅಂತ ಹೇಳಿದ್ಕೆ ನಮಗೆ ಭಾಳ ಬೇಸರ ಆಯ್ತು. ನಮಗೆ ಈ ಒಂದು ಗ್ರಾಮದಲ್ಲಿ ಎಷ್ಟು ಸಮಸ್ಯೆ ಇದೆ ಅಂತ ನಮಗೆ ಗೊತ್ತು. ಜನರು ಜನರು ಸಹ ಜನಪರ ಕೆಲಸ ಮಾಡ್ತಾರೆ, ಜನರ ಪರವಾಗಿರ್ಬೇಕು ಶಾಸಕರು. ಅವ್ರ ಮೇಲೆ ಒಳ್ಳೆ ಅಭಿಪ್ರಾಯ ಇತ್ತು, ಹಾಂ ನಾವೆಲ್ಲ ಒಳ್ಳೆ ಕೆಲಸ ಮಾಡ್ತಾರೆ ಅಂತ ಆರ್ಸಿ ತೊಗೊಂಬಂದ್ವಿ. ಆದರೆ ಈ ಬಾರ್ ವಿಷಯದಾಗ ಅವರು ಬೆಂಬಲ ಕೊಡ್ತಿರೋದು ನಮಗೆ ಒಂದು ನಾಚಿಕೆಗೆಡ್ತನ ಅನ್ನಿಸ್ತೈತೆ ಸರ್ ನಮಗೆ.
ಏನು ಹೇಳಿದ್ರು ನಾವೆಲ್ಲ ತೆಗಿಸ್ತೀವಿ, ಎಲ್ಲ ಸ್ವಚ್ಛತೆ ಭಾರತ ಮಾಡಿಸಿ ನಾವೆಲ್ಲ ಹೇಳ್ಕೊಂತೀವಿ ಅಂತಂದೇಳಿ ಹೆಣ್ಮಕ್ಳಿಗೆಲ್ಲ ಹೇಳ್ಕೊಂಡು ಹೋದ್ರು ಸರ್. ಅವ್ರು ಮತ್ತೆ ಅವರ ಪರ್ಮಿಷನ್ ಕೊಟ್ಟಿದ್ದಾರೆ ಸರ್ ಮಾರಲ್ಲಿ.
ಡೆಪ್ಯೂಟಿ ಕಮಿಷನರ್ ಡಿ ಸಿ ಅವರಿಗೆ, ಎಕ್ಸೈಸ್ ಡಿಪಾರ್ಟ್ಮೆಂಟಿಗೆ ಆತೆ ಖುದ್ದ ಲೆಟರ್ ಕೊಟ್ಟು ಮಾಲವಿ ಗ್ರಾಮಕ್ಕೆ ಯಾವುದೇ ಕಾರಣಕ್ಕೆ ಬಾರ್ ಅಲ್ಲೇ ಅಲ್ಲೇ ಆಗ್ಬೇಕು, ಮಾಲವಿ ಗ್ರಾಮಕ್ಕೆ ಬಾರ್ ಬೇಕೇ ಬೇಕಂತಂದೇಳಿ ಭಾಳ ಹಠ ಹಿಡ್ದಾನ.
ಆಮ್ಯಾಗೆ ನೇಮರಾಜ್ ನಾಯ್ಕ ಏನು ಮಾಡಿದೇನಂದ್ರೆ ಜನರಿಗೆ ಒಳ್ಳೇದು ಮಾಡೋದಕ್ಕೆ ಅನುಕೂಲ ಮಾಡ್ಬೇಕು. ಈ ಬ್ರ್ಯಾಂಡಿ ಶಾಪು ಇವನ್ನೆಲ್ಲ ಮಾಡಿ ಮಾಡ್ತಾನಂದ್ರೆ ಜನರು ವಿರೋಧಿಗಳು. ವಿರೋಧ ಮಾಡಿದ್ರೆ ಉಪಯೋಗ ಆಗಲ್ಲ. ಆತ ಒಳ್ಳೇದು ಮಾಡಿದ್ರೆ ಒಳ್ಳೇದಾಗತ್ತೆ ಮುಂದೆ.
ಮಾಲವಿ ಗ್ರಾಮದಲ್ಲಿ ಕುಡಿತದಿಂದಾಗಿ ಅಪರಾಧ ಪ್ರಕರಣ, ಸಮಾಜಘಾತುಕ ಘಟನೆಗಳು ನಡೆದರೆ ಶಾಸಕರೇ ನೇರ ಹೊಣೆಯಾಗುತ್ತಾರೆ ಎಂದರು. ಮಾಲವಿ ಗ್ರಾಮದಲ್ಲಿ ರೈತರ ಜೀವನಾಡಿ ಜಲಾಶಯ ಇರುವುದರಿಂದ ಪ್ರವಾಸಿ ತಾಣವಾಗಿದೆ. ಇಲ್ಲಿ ತೋಟಗಾರಿಕಾ ತರಬೇತಿ ಕೇಂದ್ರ, ರಾಜ್ಯದಲ್ಲಿಯೇ ಪ್ರಸಿದ್ಧವಾದ ತರಬೇತಿ ಕೇಂದ್ರ ಇರುವ ಇಂತಹ ಸ್ಥಳದಲ್ಲಿ ಮದ್ಯ ಮಾರಾಟ ಮಳಿಗೆ ಸ್ಥಾಪಿಸುವುದು ಬೇಡ ಎಂಬುದು ಗ್ರಾಮಸ್ಥರ ಅಭಿಪ್ರಾಯ.
ಮೀನುಗಾರಿಕೆ ಇಲಾಖೆ ಇದೆ, ತೋಟಗಾರಿಕೆ ವಿದ್ಯಾ ವಿದ್ಯಾರ್ಥಿಗಳು ಸುಮಾರು ಹೆಣ್ಣು ಮಕ್ಕಳು ಮತ್ತು ಗಂಡು ಮಕ್ಕಳು ವಿದ್ಯಾ ವಿದ್ಯಾಭ್ಯಾಸ ಕಲೀಲಿಕ್ಕೆ ತೋಟಗಾರಿಕೆ ಇಲಾಖೆ ಇದೆ ಮತ್ತು ಮಾಲವಿ ಜಲಾಶಯ ಇದೆ. ಆ ಅದರ ಪಕ್ಕದಲ್ಲೇ ಬಾರ್ ತೆಗೆಯೋ ಪಕ್ಕದಲ್ಲಿಯೇ ಬಲದಂಡೆ ಕಾಲುವೆ ಇದೆ, ಅದರ ಪಕ್ಕದಲ್ಲೇ ನೆಲ್ಕುದುರಿಗೆ ರಸ್ತೆ ಇದೆ. ಅಲ್ಲೇ ಸಾಕಷ್ಟು ಹೆಣ್ಮಕ್ಳು ಓಡಾಡೋದ್ರಿಂದ, ಅದೇ ಪಕ್ಕದಲ್ಲಿ ಬಾರ್ ತೆಗೆಯೋದ್ರಿಂದ ಹೆಣ್ಮಕ್ಳ ಮೇಲೆ ಅತ್ಯಾಚಾರ ಅನಾಚಾರ ನಡೀತೇವಂತ ಹೇಳಲಿಕ್ಕೆ ನಾನು ಬ ಬಯಸ್ತೀನಿ.
ನೇಮರಾಜ್ ನಾಯ್ಕ ಮಾಡೋದು ಒಂದು ಏನು ಹಣಕ್ಕೋಸ್ಕರ ಮಾಡ್ತಾನೋ ಯಾವ್ದಕ್ಕೆ ಮಾಡ್ತಾನೋ ಅಂಬೋದು ಗೊತ್ತಾಗವಲ್ದು. ಈಗ ಇದು ಏನು ರಾಜಕೀಯ ಕೈವಾಡ, ಇದು ಏನು ಊರಿಂಗೆ ಯಾವ್ದಾರು ಒಂದು ಊರು ಅಭಿವೃದ್ಧಿ ಮಾಡ್ಬೇಕು ಅವನು. ನೇಮರಾಜ್ ನಾಯ್ಕ ಊರು ಅಭಿವೃದ್ಧಿ ಮಾಡೋದು ಮಾಡ್ಬೇಕು, ಇಂಥ ಪರಿಸರ ಹಾಳಾಗೋದು ಮಾಡಬಾರ್ದು ಯಾವ್ದಾಗಲ್ದಕ್ಕೆ.
ಕಳೆದ ಎರಡು ವರ್ಷಗಳಿಂದ ಮಾಲವಿ ಗ್ರಾಮಸ್ಥರು ಗ್ರಾಕೋಸ ಸಂಘಟನೆಯವರು ಮದ್ಯ ಮಾರಾಟ ವಿರೋಧಿಸಿ ಹೋರಾಟ ಮಾಡಿದ್ದಾರೆ. ಆರಂಭದ ಸೂಚನೆಯ ಪ್ರತಿ ಬಾರಿಯೂ ಗ್ರಾಮದ ಮಹಿಳೆಯರು ಅತ್ಯಂತ ಒಗ್ಗಟ್ಟಿನಿಂದ ಹೋರಾಟ ಮಾಡಿ ಮದ್ಯ ಮಾರಾಟವನ್ನ ತಡೆದಿದ್ದಾರೆ.
ಇದಕ್ಕೂ ಮೀರಿ ಮತ್ತೆ ಅವರು ಹೋರಾ ಮತ್ತೆ ಅದನ್ನು ತಗೊಂಬಂದ್ರು ಅಂದರೆ ನಾವು ಅಲ್ಲಿ ಬಾರ್ ಎಲ್ಲಿ ಓಪನ್ ಮಾಡ್ತಾರೋ ಅಲ್ಲಿನೂ ನಿರಂತರ ಹೋರಾಟ ಮಾಡ್ತೀವಿ. ಅದು ಬಂದಾಗವರೆಗೂ ಇಪ್ಪತ್ತು ಅಬಕಾರಿ ಇಲಾಖೆಗೆ ಹೋಗಿ ಮುತ್ತಿಗೆ ಹಾಕಿ ಅಲ್ಲೇ ಕುಂದಿರ್ತೀವಿ ಸರ್.
ಮುಂದೆ ಮತ್ತೆ ಇದನ್ನ ಮಾಡ್ತೀವಿ ಸರ್, ನಾವು ಹೋರಾಟ ಮಾಡ್ತಾನೆ ಇರ್ತೀವಿ ನಾವು. ಯಾಕಂದ್ರೆ ನಮ್ಮ ಮನೆತನ ನಮ್ಮ ಮನೆ ಹಾಳಾಗೋದು ನಾವು ನೋಡ್ಕೋಬೇಕು ಸರ್.
ಮಾಲವಿ ಜಲಾಶಯಕ್ಕೆ ಒಳ್ಳೊಳ್ಳೆ ಅಭಿವೃದ್ಧಿ ಕೆಲಸ ಮಾಡೋದು ಬಿಟ್ಟು ಕಾಲೇಜ್ ಮಾಡೋದು, ಜೂನಿಯರ್ ಕಾಲೇಜ್ ಮಾಡ್ಬೋದು, ಸರ್ಕಾರಿ ಆಸ್ಪತ್ರೆ ಮಾಡ್ಬೋದು, ಇಂಥ ಮಾಡೋ ಕೆಲಸಗಳು ಬಿಟ್ಟು ಈ ಬಂದು ಬಾರು ಎಣ್ಣೆ ತಂದು ಮಾಲವಿ ಗ್ರಾಮಕ್ಕೆ ತರಕ್ಕೆ ಹೊಂಟಾನ. ಹಂಗಾಗಿ ಇದು ಇದ್ರ ಪರಿಣಾಮನ ಬರೀ ಮಾಲವಿ ಗ್ರಾಮದಲ್ಲ, ಇಡೀ ನಮ್ಮ ಕ್ಷೇತ್ರದಂತ ಹಗರಿಬೊಮ್ಮನಹಳ್ಳಿ ಕ್ಷೇತ್ರದಂತ ಇದ್ರ ಪರಿಣಾಮ ಮುಂದೆ ನೇಮರಾಜ್ ನಾಯ್ಕ ಎದ ಎದುರಿಸ್ಬೇಕಾಗತ್ತಂತ ಹೇಳಿ ನಾನು ಎಚ್ಚರಿಕೆ ಕೊಡ್ತಾ ಇದ್ದೀನಿ.
ಈಗ ಮಾಲವಿ ಗ್ರಾಮದಲ್ಲಿಯೇ ಮದ್ಯ ಮಾರಾಟ ಮಳಿಗೆ ಆರಂಭವಾಗುತ್ತದೆ ಎಂಬ ಸುದ್ದಿ ಕೇಳಿ ಗ್ರಾಮದ ಮಹಿಳೆಯರು ಜಿಲ್ಲಾಧಿಕಾರಿ ಕಚೇರಿಗೆ ದೌಡಾಯಿಸಿ ಯಾವುದೇ ಕಾರಣಕ್ಕೂ ನಮ್ಮ ಗ್ರಾಮದಲ್ಲಿ ಮದ್ಯ ಮಾರಾಟ ಮಳಿಗೆ ಸ್ಥಾಪಿಸಬಾರದು ಎಂದು ಜಿಲ್ಲಾಧಿಕಾರಿಯವರನ್ನ ಒತ್ತಾಯಿಸಿದರು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ Click ಮಾಡಿ.